ಈ ಗೋಲ್ಡನ್ ಕೀ construction ನೀವು ರೀಚ್ ಆಗಿಂತ ಮುಂಚೆ ಬೇರೆ ಬೇರೆ ಕಡೆ ವಿಚಾರಿಸಿದ್ರಾ?
Yes sir, ವಿಚಾರಿಸಿದ್ವಿ. Actually one there are I been there for 7 construction, 7 actually, not 1 or 2, 7 I went.
oh, okay. ಹ್ಞೂ ಹ್ಞೂ
So the overall, if I want to see for my satisfaction also, because it's a dream.
ಹ್ಞೂ Still ಜನಗಳಿಗೆ ಒಂಥರ 1650 ಅಂದರೆ ಹೇಗೆ ಕೊಡ್ತಾರೆ ರಿಯಾಜ್ ಸರ್, ಹೇಗೆ ಕೊಡ್ತಾರೆ ರಿಯಾಜ್ ಸರ್?
ಸರ್, ಅದು ಆ್ಯಕ್ಚುಲಿ ಅದೇ ನಿದ್ರೆ ಮಾಡೋರ್ನ ಎಬ್ಬರಿಸ್ಬೋದು, ನಿದ್ರೆ ಮಾಡೋರ್ ಥರ ಆ್ಯಕ್ಟ್ ಮಾಡೋರ್ನ ಎಬ್ಬರ್ಸೋಕ್ಕಾಗಲ್ಲ. ಯಾಕಂದರೆ ಕೆಲವ್ರು ಮೋಸ್ಟ್ಲಿ ನನಗೆ ನೆಗೆಟಿವ್ ಕಮೆಂಟ್ಸ್ ಹಾಕೋರು ಜನರು ಎಕ್ಸೆಪ್ಟ್ ಮಾಡ್ತಾರೆ, ಇವ್ರು ಮಾಡೋದು ಜೆನ್ಯೂನು, ಪರ್ಸನ್ ಜೆನ್ಯೂನ್ ಅಂತ ಬಿಟ್ಟು.
ಓಕೆ. ಹ್ಞೂ
ಕಾಂಟ್ರಾಕ್ಟರ್ಸು ಇಲ್ಲ ಬಿಲ್ಡರ್ಸ್ ಬಂದ್ಬಿಟ್ಟು ನಾನು ಅವ್ರ ಹೊಟ್ಟೆಯಲ್ಲಿ ಹೊಡಿತಿದ್ದೇನೆ ಅಂತ ಬಿಟ್ಟು.
1650, the people outside ಇರೋರೆಲ್ಲ ಥಿಂಕ್ ಮಾಡ್ತಾ ಇದ್ದಾರೆ it is impossible ಅಂತ.
ಓಕೆ
ಬಟ್ ಇಂಪಾಸಿಬಲಲ್ಲಿ ಇನ್ನೊಂದು ಇದೆ, I am possible ಅಂತಲೂ ಇದೆ.
ಓಕೆ
ಸೊ I am ಪಾಸಿಬಲ್ಗೆ I suggest 200% Golden Key Construction, Riyaz sir.
okay
He was telling us, sir ಇದು ಹಿಂಗೆ ಹಿಂಗೆ ಬ ಹಿಂಗೆ ಹಿಂಗೆ ಬಂದರೆ ಚೆನ್ನಾಗಿರುತ್ತೆ, ಇಲ್ಲ ಈ ಜಾಗದಲ್ಲಿ ಹಿಂಗೆ ಹಾಕಿದ್ರಿ, ಸೊ ಇದು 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 ಬೇಡ ಸರ್, ಇದು there the way you know, because ಒಬ್ಬೊಬ್ಬರಿಗೆ ಒಂದೊಂದು ಕನಸಿದೆ ಅಂದರೆ ಇದು ಹಿಂಗೆ ಹಿಂಗೆ ಬಂದಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಹೇಳಿ.
Okay.
But the way he was suggesting sir, ಇಲ್ಲ ಸರ್ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಹೇಳ್ಬಿಟ್ಟು. So 1650, honestly from my bottom of my heart I'm saying it is very much possible by quality wise.
Okay.
Golden Key Construction. It's not about I'm marketing them, because I'm the customer, first of all ನಾನು ಕಸ್ಟಮರ್ ಅವ್ರಿಗೆ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ
And second wise, the thing is the work, the quality. They are not compromising on quality, because today ಇವತ್ತು ಅದು ಯಾರ ಯಾರ ಹತ್ರನೂ ಇಲ್ಲ ಅಂತ ಹೇಳಿದ್ರೆ ಕೆಲವ್ರ ಹತ್ರ ಇಲ್ಲ ಅದು ಆ್ಯಕ್ಚುಲಿ.
ಹ್ಞೂ ಹ್ಞೂ
ಆ ಕ್ವಾಲಿಟಿ ವೈಸ್ ಆಗಿಲ್ಲಿ construction ಮಾಡೋ ರೀತಿ ಯಾರ ಹತ್ರ ಸುಮಾರು ಸುಮಾರು ಜನರ ಹತ್ರ ಇಲ್ಲ.
ಓಕೆ.
ಸೊ ದಯವಿಟ್ಟು ಗೋಲ್ಡನ್ ಕೀ construction ಹತ್ರ ನೀವು ಹೋದರೆ definitely your dreams house will come true.
Sir, ಏನೇನು ಮಟೀರಿಯಲ್ಸ್ ಯೂಸ್ ಮಾಡ್ತೀರಾ ಸರ್ ಇಲ್ಲಿ?
ಸ್ಟ್ಯಾಂಡರ್ಡ್ ಎಲ್ಲದಕ್ಕೂ ಮೆಟೀರಿಯಲ್ ಯಾವುದೂ ಕಾಂಪ್ರಮೈಸ್ ಮಾಡಲ್ಲ ಸರ್, ಎಕ್ಸೆಪ್ಟ್ ಈ ಕಾಸ್ಮೆಟಿಕ್ಸ್ ಐಟಮ್ಸ್ ಇದೆಲ್ಲ, ಲೈಕ್ ವಿಂಡೋಸು, ಡೋರ್ಸು, ಇದು ಮಾತ್ರ ಡಿಫರ್ ಆಗುತ್ತೆ.
ಹ್ಞೂ ಹ್ಞೂ
ಸ್ಟೀಲು, ಸಿಮೆಂಟ್ ಎಲ್ಲದಕ್ಕೂ ಒಂದೇ, ಬಡವ್ರಿಗೂ ಒಂದೇ, ದುಡ್ಡಿರೋರ್ಗೂ ಒಂದೇ, ಅದರಲ್ಲಿ ಯಾವುದು ಡಿಫ್ರೆಂಟ್ ಮಾಡಿಲ್ಲ ಸ್ಟ್ರಕ್ಚರಲ್ಲಿ ಮಾತ್ರ.
ಓಕೆ.
ಈ ನಮ್ಮ ಇಂಡಸ್ಟ್ರಿ ಹೆಂಗಂದ್ರೆ ನಾವು ನಿಂತ್ಕೊಂಡು ಮಾಡೋಕ್ಕಾಗಲ್ಲ, ಬೇರೆ ವ್ಯಾಪಾರ ಥರ ಇದು ಅಷ್ಟು ಈಸಿ ಆಗಲ್ಲ. ನಾವು actually input day in day out ಇರಬೇಕು. ಬೆಳಗ್ಗೆ ಸ್ಟಾರ್ಟ್ ಆಗೋದ್ರಿಂದ ಈವ್ನಿಂಗ್ವರೆಗೂ ಏನಾಗಿದೆ ಸೈಟ್ರಲ್ಲಿ, ನಂದು ಏನಾದರೂ ಒಂದು ಸ್ವಲ್ಪ ಮಿಸ್ಕ್ಯಾಲ್ಕುಲೇಟ್ ಆದ್ರೂ ನನ್ನ ಪ್ರಾಫಿಟ್ ಬಂದು ತುಂಬ ಕಡಿಮೆ.
ಓಕೆ.
ಅದು I burn my fingers, like I'm not there to burn my fingers.
ಹ್ಞೂ
ನನಗೂ ಲಾಸ್ ಆಗಬಾರ್ದು, ಕಸ್ಟಮರ್ಗೂ ಮೋಸ ಆಗಬಾರ್ದು.
ಹ್ಞೂ ಹ್ಞೂ
ನಾನು ಕೊಟ್ಟಿದ್ದ ಮಾತೆ ಕಸ್ಟಮರ್ ಮುಗಿಸ್ಕೊಡ್ಬೇಕು, ಆ ರೆಸ್ಪಾನ್ಸಿಬಿಲಿಟಿ ಇದೆ. ಸೊ ಅದಕ್ಕೆ ಫುಲ್ ಫೋಕಸ್ ಇರಬೇಕು ಸರ್. ಅದು
Needs Of Public ನ ಎಲ್ಲ ವೀಕ್ಷಕರೇ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಾನು ಬೆಂಗಳೂರಿನ ಬೈರತಿ ಕ್ರಾಸಲ್ಲಿರ್ತಕ್ಕಂಥ ಒಂದು ಸೂಪರ್ ಆಗಿ ಕನ್ಸ್ಟ್ರಕ್ಟ್ ಮಾಡಿರ್ತಕ್ಕಂಥ ಒಂದು ಮನೆಯಲ್ಲಿದ್ದೀನಿ ಅಂತ ಹೇಳ್ಬೋದು. ಹೌದು, ರಿಯಾಜ್ ಗೋಲ್ಡನ್ ಕೀ construction ಕಡೆಯಿಂದ ಈ ಒಂದು ಮನೆಯನ್ನು ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಆ್ಯಕ್ಚುಲಿ ಇದು ಮನೆ ಬಂದ್ಬಿಟ್ಟು ಒಂದು 50ರಿಂದ 60 ಸಾವಿರ ರೂಪಾಯಿ ರೆಂಟ್ ಬರ್ತಕ್ಕಂಥ ಮನೆ ಅಂತ ಹೇಳ್ಬೋದು. ಸೆಕೆಂಡ್ ಫ್ಲೋರಲ್ಲಿ ಓನರ್ ಸಹಿತ ವಾಸವಾಗಿದ್ದಾರೆ. ಸೊ ಈ ಒಂದು ಬಿಲ್ಡಿಂಗ್ ಬಗ್ಗೆ ಇವತ್ತಿನ ಎಪಿಸೋಡ್ ನಿಮಗೆ ಡೀಟೇಲ್ ಆಗಿ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಬೆಂಗಳೂರಿನಲ್ಲಿ ಕೇವಲ 1650 ರೂಪಾಯಿಗೆ ಒಂದು ಬಿಲ್ಡಿಂಗ್ನ ಕನ್ಸ್ಟ್ರಕ್ಟ್ ಮಾಡಿರೋದು ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ತುಂಬ ಜನರಿಗೆ ಇದು ವಂಡರ್ ಆಗುತ್ತೆ. ಸೊ ಹೇಗೆ ಇದು ಸಾಧ್ಯ ಆಯಿತು, ಏನೆಲ್ಲ ಮಟೀರಿಯಲ್ಸ್ನ ಯೂಸ್ ಮಾಡಿದ್ದಾರೆ, ನೀವು ಸಹಿತ ಬೆಂಗಳೂರಲ್ಲಿ ಒಂದು ಮನೆ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ, ಒಂದು ಡ್ರೀಮ್ ಹೌಸ್ನ ನೀವು ಕನ್ಸ್ಟ್ರಕ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ. ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಅದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ನಮಗೆ ಸಪೋರ್ಟ್ ಮಾಡಿ. ನಮ್ಮ ಜೊತೆ ರಿಯಾಜ್ ಸರ್ ಇದ್ದಾರೆ. ಈ ಒಂದು ಮನೆ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ಕೊಡ್ತಾರೆ. ರಿಯಾಜ್ ಸರ್, ನಮಸ್ತೆ.
ನಮಸ್ಕಾರ.
ಸರ್, ಮೊದಲನೇದಾಗಿ ಈ ಮನೆ ಪ್ರಾಜೆಕ್ಟ್ ಬಗ್ಗೆ ಮತ್ತು ಕಾಸ್ಟಿಂಗ್ ಬಗ್ಗೆ ತಿಳಿಸ್ಬಿಡಿ ಸರ್.
ಸರ್, ಇದು ಆ್ಯಕ್ಚುಲಿ ಪ್ರಾಜೆಕ್ಟ್ ಫಸ್ಟ್ ಇರೋ ಲೊಕೇಶನಿಂದ ಸ್ಟಾರ್ಟ್ ಮಾಡ್ಬಿಡ್ತೀನಿ. ಪ್ರಾಜೆಕ್ಟ್ ಇರೋ ಲೊಕೇಶನ್ ಬಂದು Byrathi Hennur.
ಓಕೆ Okay
Site dimension 30 by 40, site west facing.
ಹ್ಞೂ ಹ್ಞೂ ಹ್ಞೂ
So actually client ಬಂದು ಅಬ್ರಾಡಲ್ಲಿದ್ದಾರೆ. ಸೊ ಅವ್ರಿಗೆ ಬಂದ್ಬಿಟ್ಟು ಒಂದು ರೆಂಟಲ್ ಇನ್ಕಮ್ ಪ್ರಾಪರ್ಟಿ ಪ್ಯಾರ್ಲಲ್ ಆಗಿ ಅವರು ಇರೋ ಥರ ಬೇಕಂತ ಹೇಳ್ಬಿಟ್ಟು ಕೇಳಿದರು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಕಾನ್ಸೆಪ್ಟಲ್ಲಿ ಮಾಡಿರೋದು ಇದು.
ಓಕೆ.
Ground floor 1 BHK, at the same time SUV ಗಾಡಿ ಎರಡು ನಿಲ್ಲಿಸ್ಬೋದು ಪಾರ್ಕಿಂಗು, ಆ ಥರ ಪ್ಲ್ಯಾನ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಓ ಓಕೆ.
ಆ್ಯಂಡ್ ಫಸ್ಟ್ ಫ್ಲೋರಲ್ಲಿ 1 BHK, 1 2 BHK.
ಹ್ಞೂ ಹ್ಞೂ
Second ಫ್ಲೋರಲ್ಲಿ owners flat, 3 bedroom flat.
Okay
Third ಫ್ಲೋರಲ್ಲಿ ಒಂದು 1 BHK ಬಾಡಿಗೆಗೆ.
ಓಕೆ
ಆನ್ ಆ್ಯನ್ ಆವ್ರೇಜ್ ಒಂದು 50,000 ರೆಂಟ್ ಬರೋ ಥರ ಒಂದು ಪ್ರಾಪರ್ಟಿ ರೆಡಿ ಮಾಡಿದ್ದೀವಿ ಆ್ಯಕ್ಚುಲಿ ನಾವು.
ಓಕೆ.
ಸೊ
ಸೊ ಏನು ಪ್ಲ್ಯಾನ್ ಸರ್ ಇದು? 1650 ಅಂತ ಹೇಳಿದ್ರಿ ಅಲ್ವಾ?
1650 ಬೇಸಿಕ್ ಪ್ರೈಸ್ ಇದು, ಸ್ಟ್ಯಾಂಡರ್ಡ್ ಪ್ಯಾಕೇಜ್ ಇದು. ಇದರಲ್ಲಿ ಬಂದ್ಬಿಟ್ಟು ಟೀಕ್ ವುಡ್ ಡೋರ್ ಬರುತ್ತೆ ಮೈನು, ಆ್ಯಂಡ್ ವಿಂಡೋಸ್ ಎಲ್ಲ UPVC ಬರುತ್ತೆ ಸರ್.
ಓಕೆ, ಏನೇನೆಲ್ಲ ಇನ್ಕ್ಲೂಡ್ ಆಗುತ್ತೆ? ಓಕೆ, ಸೊ ಇದನ್ನು ಹೊರತುಪಡಿಸಿದ್ರೆ ಏನೇನು ಮಟೀರಿಯಲ್ಸ್ ಯೂಸ್ ಮಾಡ್ತೀರಾ ಸರ್ ಇಲ್ಲಿ?
ಸ್ಟ್ಯಾಂಡರ್ಡ್ ಎಲ್ಲದಕ್ಕೂ ಮೆಟೀರಿಯಲ್ ಯಾವುದು ಕಾಂಪ್ರಮೈಸ್ ಮಾಡಲ್ಲ ಸರ್, ಎಕ್ಸೆಪ್ಟ್ ಈ ಕಾಸ್ಮೆಟಿಕ್ಸ್ ಐಟಮ್ಸ್ ಇದೆಲ್ಲ, ಲೈಕ್ ವಿಂಡೋಸು, ಡೋರ್ಸು, ಇದು ಮಾತ್ರ ಡಿಫರ್ ಆಗುತ್ತೆ.
ಹ್ಞೂ ಹ್ಞೂ
ಸ್ಟೀಲು, ಸಿಮೆಂಟ್ ಎಲ್ಲದಕ್ಕೂ ಒಂದೇ, ಬಡವ್ರಿಗೂ ಒಂದೇ, ದುಡ್ಡಿರೋರ್ಗೂ ಒಂದೇ. ಅದರಲ್ಲಿ ಯಾವುದು ಡಿಫ್ರೆಂಟ್ ಮಾಡಿಲ್ಲ ಸ್ಟ್ರಕ್ಚರಲ್ಲಿ ಮಾತ್ರ.
ಓಕೆ, ಸೊ ಆ್ಯಕ್ಚುಲಿ ನನಗೆ ತುಂಬ ಜನ ನಿಮ್ಗಿಂತ ನಾನು ಮೂರನೇ ವಿಡಿಯೋ ಮಾಡ್ತಿರೋದು ಆ್ಯಕ್ಚುಲಿ. ಸ್ಟಿಲ್ ಜನಗಳಿಗೆ ಒಂಥರ 1650 ಅಂದರೆ ಹೇಗೆ ಕೊಡ್ತಾರೆ ರಿಯಾಜ್ ಸರ್, ಹೇಗೆ ಕೊಡ್ತಾರೆ ರಿಯಾಜ್ ಸರ್?
ಸರ್, ಅದು ಆ್ಯಕ್ಚುಲಿ ಅದೇ ನಿದ್ರೆ ಮಾಡೋರ್ನ ಎಬ್ಬರಿಸ್ಬೋದು, ನಿದ್ರೆ ಮಾಡೋರ್ ಥರ ಆ್ಯಕ್ಟ್ ಮಾಡೋರ್ನ ಎಬ್ಬರ್ಸೋಕ್ಕಾಗಲ್ಲ. ಯಾಕಂದ್ರೆ ಕೆಲವ್ರು ಮೋಸ್ಟ್ಲಿ ನನಗೆ ನೆಗೆಟಿವ್ ಕಮೆಂಟ್ಸ್ ಹಾಕೋರು ಜನರು ಎಕ್ಸೆಪ್ಟ್ ಮಾಡ್ತಾರೆ, ಇವ್ರು ಮಾಡೋದು ಜೆನ್ಯೂನು, ಪರ್ಸನ್ ಜೆನ್ಯೂನ್ ಅಂತ ಬಿಟ್ಟು.
ಓಕೆ. ಹ್ಞೂ
ಕಾಂಟ್ರಾಕ್ಟರ್ಸು ಇಲ್ಲ ಬಿಲ್ಡರ್ಸ್ ಬಂದ್ಬಿಟ್ಟು ನಾನು ಅವ್ರ ಹೊಟ್ಟೆಯಲ್ಲಿ ಹೊಡಿತಿದ್ದೇನೆ ಅಂತ ಬಿಟ್ಟು ಮೋಸ್ಟ್ ಆಫ್ the time ಏನಾಗ್ತದೆ ಅಂದರೆ, ನನ್ನ ಹತ್ರ ಬರೋರು ಇವಾಗ ನಿಮ್ಮ ವಿಡಿಯೋ ನೋಡ್ಬಿಟ್ಟು ಯಾರೋ ಒಬ್ರು ಶೇರ್ ಮಾಡ್ತಾರೆ.
ಹ್ಞೂ ಹ್ಞೂ
ಇವಾಗ ನಮ್ಮ ಅಣ್ಣ ಮನೆ ಕಟ್ತಾರೆ ಅಂತ ತಿಳ್ಕೊಳ್ಳಿ, ನಾನು ವಿಡಿಯೋ ನೋಡಿದೆ, ನಮ್ಮ ಅಣ್ಣಗೆ ಶೇರ್ ಮಾಡ್ತೇನೆ, ನೋಡಪ್ಪ ಈ ಥರ ಕಾಂಟ್ರಾಕ್ಟರ್ ಇದೆ ಅಂತ ಬಿಟ್ಟು.
ಹ್ಞೂ ಹ್ಞೂ
ನಮ್ಮ ಅಣ್ಣ ಬಂದ್ಬಿಟ್ಟು already has signed an agreement, has about to sign an agreement with a company. ಅರ್ಥ ಆಯ್ತಾ ಸರ್?
ಹ್ಞೂ ಹ್ಞೂ ಹ್ಞೂ
ಆ ಒಂದು ಸಿನೇರಿಯಲ್ಲಿ ಅವ್ರು ಅಲ್ಲಿ ಕಟ್ ಮಾಡ್ಬಿಟ್ಟು ನಮ್ಮ ಹತ್ರ ಬಂದ್ಬಿಡ್ತಾರೆ. ಸೊ ಆ ಕಾಂಟ್ರಾಕ್ಟರ್ ಬಂದ್ಬಿಟ್ಟು ಖಂಡಿತ ನೆಗೆಟಿವ್ ಕಮೆಂಟ್ ಹೋಗಿ ಹೊಡೆದೇ ಹೊಡಿತಾರೆ, ಇಲ್ಲ ಇದು ಬೋಗಸ್ಸು ಅದು ಇದು ಅಂತ ಬಿಟ್ಟು.
ಓಕೆ. ಹ್ಞೂ ಹ್ಞೂ
ಯಾರಾದರೂ ಒಂದೇ ಒಂದು ಬಿಲ್ಡಿಂಗ್ ಓನರು ನನಗೆ ಈ ಥರ ಮಾಡಿದ್ದಾರೆ ಅಂತ ತೋರ್ಸೋಕ್ಕೆ ಇಂಪಾಸಿಬಲ್. ಯಾಕಂದರೆ ನಾವು ಜೆನ್ಯೂನ್ ಆಗಿದ್ದೀವಿ, ನಾವು ಯಾರಿಗೂ ಮನೆ ಹಾಳು ಮಾಡಿಲ್ಲ, ಯಾರಿಗೂ ತಪ್ಪು ಮಾಡಿಲ್ಲ, ಯಾರಿಗೂ ಇದು ಮಾಡಲ್ಲ. So there are certain things actually.
Okay sir, actually ನಾನು ಗ್ರೌಂಡ್ ಫ್ಲೋರಲ್ಲಿ ಮತ್ತು ಫಸ್ಟ್ ಫ್ಲೋರಲ್ಲಿ ಬಾಡಿಗೆ ಮನೆಗಳು ನೋಡಿದೆ. ಒಂದು 2 BHK 1 BHK ಇದೆ. ಸೊ ಅಲ್ಲೆಲ್ಲ ಏನೇನೆಲ್ಲ ಪ್ರೊವೈಡ್ ಮಾಡಿದ್ದೀರಾ?
ಸರ್, ಸ್ಟ್ಯಾಂಡರ್ಡಾಗಿ ಎಲ್ಲ ಮನೆಗೆ ಏನು ಬರುತ್ತೋ ವಿತೌಟ್ ಇಂಟೀರಿಯರ್ ಬರುತ್ತೆ ಸರ್. ಅದು ಇನ್ the sense ಏನಾಗುತ್ತೆ ಅಂದರೆ ನಮ್ಮದು ವುಡ್ ವರ್ಕ್ಸ್ ಏನೂ ಇರಲ್ಲ. ವುಡ್ ವರ್ಕ್ಸ್ ಅಂದರೆ ಡೋರ್ಸು, ವಿಂಡೋಸ್ ಮಾತ್ರ ಬರುತ್ತೆ.
ಬೇರೆ ಯಾವುದೇ ರೀತಿ ಕಾರ್ಪೆಂಟ್ರಿ ವರ್ಕ್ ಇದರಲ್ಲಿ ಇರಲ್ಲ ಬಿಲ್ಡಿಂಗಲ್ಲಿ.
ಹ್ಞೂ
ಅದು ಬಂದರೆ ಅಡಿಷನಲ್ ಕಾಸ್ಟ್ ಆಗುತ್ತೆ.
ಹ್ಞೂ
ಸೊ ಕ್ಲೈಂಟ್ ಬಂದ್ಬಿಟ್ಟು ನಾನು ಬೇರೆ ಹೊರಗಡೆ ಕೊಟ್ಟು ಮಾಡಿಸ್ಕೊಂಡು ಅಂತ ಹೇಳಿದ್ರು, ಅದಕ್ಕೆ ಬಿಟ್ಟಿದ್ದೀವಿ ಹಂಗೆ.
ಸೊ 2 BHK ಏನು ಡೈಮೆನ್ಷನ್ ಬಂದಿದೆ ಸರ್? ಬಾಡಿಗೆ ಇದು ನಾನು ಮಾತಾಡ್ತಿರೋದು.
2 BHK almost 700 square feet ಬಂದಿದೆ sir, built up area.
Okay, so ಇನ್ನು 1 BHK ಎಷ್ಟು ಬಂದಿದೆ?
1 BHK 400 square feet sir.
Okay, so ಅದಾದಮೇಲೆ ಮೇಲೆ ಆಲ್ಮೋಸ್ಟ್ ಸೇಮ್ ಬಂದಿದೆ. ಟೆರೆಸ್ ಮೇಲೆ ಸಹಿತ ನಾನು ನೋಡಿದೆ, ಅಲ್ಲಿ ತುಂಬ ಚೆನ್ನಾಗಿ ಸ್ಪೇಸಿಯಸ್ ಆಗಿದೆ ಸರ್.
ಹೌದು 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 ಹೌದು
ಆ್ಯಕ್ಚುಲಿ 1 BHK ಅಂದ್ರೆ ಅಂದರೆ ಈಗ ಬಾತ್ರೂಮ್ ಏರಿಯಾ ಆಗಿರ್ಬೋದು, ಆಮೇಲೆ ಹೊರಗಡೆ ಯುಟಿಲಿಟಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ.
ಹೌದು, ಖಂಡಿತ.
ಆಮೇಲೆ ಮೇನಾಗಿ ಓನರ್ ಮನೆಗೆ ಅಂತ ಬಂದಾಗ ಓನರ್ ಮನೆಗೆ ಏನಾದರೂ ಸ್ಪೆಷಲ್ ಆಗಿ ಏನಾದರೂ ಎಡಿಷನಲ್ ಆಗಿ ಮಾಡಿದರೆ ಹೇಗೆ?
ಕೆಲವು ಥಿಂಗ್ಸ್ ಸರ್, ಅವ್ರ ಮನೆಗೆ ಓನರ್ ಅಂದಮೇಲೆ ಪಾಪ ಅವ್ರು ದುಡ್ಡು ದುಡ್ಡು ದುಡ್ದು ಕಷ್ಟಪಟ್ಟು ಕೊಟ್ಟಿದ್ದಾರೆ ನಮ್ಮ ಹತ್ರ. ಸೊ ಅದಕ್ಕಂತ ಇವ್ರಿಗೆ main door, actually main door ವಾಸ್ಕಲ್ ಕೊಟ್ಟಿರೋದು ಸೈಜ್ ದೊಡ್ಡದು ಕೊಟ್ಟಿದ್ದೀವಿ.
ಓಕೆ. ಹ್ಞೂ ಹ್ಞೂ
ಅದು ನೋಡೋಕೆ ಒಂದ್ಸಲ ಪಾಸಿಟಿವ್ ವೈಬ್ ಇರುತ್ತೆ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಅದಾಗಿರಲಿ, ಬೇರೆ ಮೆಟೀರಿಯಲ್ ಸ್ಟೈಲ್ಸ್ ಆಗಿರಲಿ, ಅದೆಲ್ಲ ಅವರೇ ಓನರ್ಸೇ ಚೂಸ್ ಮಾಡ್ತಾರೆ. ನಾವು ಜಸ್ಟ್ ಲೊಕೇಶನ್ ಕೊಟ್ಬಿಡ್ತೀವಿ, ಅವ್ರೋಗಿ ಯಾವ್ದು ಬೇಕೋ ತೊಗೊಳ್ಳಿ ಅಂತೀವಿ.
ಹ್ಞೂ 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 ಹ್ಞೂ
ಅದೆಲ್ಲ ಮಾಡ್ಕೊಂಡಿದ್ದಾರೆ. ಸಣ್ಣ ಪುಟ್ಟ ಸಣ್ಣ ಪುಟ್ಟ ಅಂತ ಬೇರೆ ಏನಿಲ್ಲ ಆ್ಯಕ್ಚುಲಿ. ಬಟ್ ಮೈನ್ ಏನಂದ್ರೆ ನಮ್ಮದು ಕ್ವಾಲಿಟಿ ಇರಲಿ, ಬೇಸಿಕ್ ಇದ್ರಿಂದ ಕ್ವಾಲಿಟಿ ಎಲ್ಲ ಮಾಡಿರ್ತೀವಿ, ಯಾವುದೇ ರೀತಿ ಕಾಂಪ್ರಮೈಸ್ ಇರಲ್ಲ.
ಓಕೆ ಸರ್, ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿದೆ ಸರ್. ವಿತೌಟ್ ಇಂಟೀರಿಯರ್ ನೋಡೋಕೆ ಸಖತ್ತಾಗಿ ಕಾಣ್ತಾ ಇದೆ ಮನೆ.
ಅದೇ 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 ಅದೇ
ಇನ್ ಕೇಸ್ ಓನರ್ ಏನಾದರೂ ಈಗ ಮತ್ತೆ ಇಂಟೀರಿಯರ್ ಸ್ಟಾರ್ಟ್ ಮಾಡಿದ್ರೆ ಅಂದರೆ ಸೂಪರ್ ಆಗಿರುತ್ತೆ ಸರ್ ಮನೆ.
ಖಂಡಿತ ಖಂಡಿತ, ಔಟ್ಕಮ್ ತುಂಬ ಚೆನ್ನಾಗಿರುತ್ತೆ. ನೀವು ಓನರ್ ಹತ್ರ ಇಂಟರ್ವ್ಯೂ ತಗೊಳ್ಳಿ, ಓನರ್ ಹೇಳ್ತಾರೆ ನಮ್ಮ ಬಗ್ಗೆ ಏನಿದೆ ಅಂತ ಹೇಳ್ಬಿಟ್ಟು.
ಖಂಡಿತ ಸರ್, ನಾನು ಮಾತಾಡ್ತೀನಿ ಓನರ್ ಜೊತೆಗೆ.
ಅದೇ ಅದೇ,
ಆಮೇಲೆ ಈಗ ನೀವು ಬರೀ ಬೆಂಗಳೂರಲ್ಲಿ ಮಾತ್ರ ಆರ್ಡರ್ಸ್ ತಗೋತಾ ಇದ್ದೀರಾ, ಸೊ ತುಂಬ ಜನ ಔಟ್ ಆಫ್ ಬೆಂಗಳೂರಿಗೂ ನನಗೆ ಆ್ಯಕ್ಚುಲಿ ನನಗೆ ಬೈತಾ ಇದ್ದಾರೆ.
ಪಾಸಿಬಲ್ ಇಲ್ಲ. ಇಲ್ಲ, ಥಿಂಗ್ ಏನಂದ್ರೆ ಆ್ಯಕ್ಚುಲಿ ಎಲ್ಲರೂ ಸಮಸ್ಯೆಗಳು ಔಟ್ಸೈಡ್ ಬ್ಯಾಂಗ್ಳೂರ್ ಅವ್ರು.
ಸೊ ಅವ್ರಿಗೇನು ಹೇಳ್ತೀರಾ?
ಯಾಕಂದ್ರೆ ಇವಾಗ ಇಂಪಾಸಿಬಲ್ ಏನಂದ್ರೆ ನನಗೆ ಆ್ಯಕ್ಚುಲಿ ಬ್ಯಾಂಗ್ಳೂರ್ ಕೆಲಸಗಳು ಜಾಸ್ತಿ ಇರೋದ್ರಿಂದ ಔಟ್ಸೈಡ್ ಬ್ಯಾಂಗ್ಳೂರ್ ಕೆಲಸ ತೊಗೊಳಕ್ಕಾಗಲ್ಲ. ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲೇ ಕೆಲಸ ಜಾಸ್ತಿ ತೊಗೊಳಕ್ಕಾಗ್ತಿಲ್ಲ, ಆ ಒಂದು ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ. ಈ ನಮ್ಮ ಇಂಡಸ್ಟ್ರಿ ಹೆಂಗಂದ್ರೆ ನಾವು ನಿಂತ್ಕೊಂಡು ಮಾಡೋಕ್ಕಾಗಲ್ಲ, ಬೇರೆ ವ್ಯಾಪಾರ ಥರ ಇದು ಅಷ್ಟು ಈಸಿ ಆಗಲ್ಲ. ನಾವು actually input day in day out ಇರಬೇಕು. ಬೆಳಗ್ಗೆ ಸ್ಟಾರ್ಟ್ ಆಗೋದ್ರಿಂದ ಈವ್ನಿಂಗ್ವರೆಗೂ ಏನಾಗಿದೆ ಸೈಟ್ರಲ್ಲಿ, ನಂದು ಏನಾದರೂ ಒಂದು ಸ್ವಲ್ಪ ಮಿಸ್ಕ್ಯಾಲ್ಕುಲೇಟ್ ಆದ್ರೂ ನನ್ನ ಪ್ರಾಫಿಟ್ ಬಂದು ತುಂಬ ಕಡಿಮೆ.
ಓಕೆ.
ಅದು I burn my fingers, like I'm not there to burn my fingers.
ಹ್ಞೂ
ನನಗೂ ಲಾಸ್ ಆಗಬಾರ್ದು, ಕಸ್ಟಮರ್ಗೂ ಮೋಸ ಆಗಬಾರ್ದು.
ಹ್ಞೂ ಹ್ಞೂ
ನಾನು ಕೊಟ್ಟಿದ್ದ ಮಾತೆ ಕಸ್ಟಮರ್ ಮುಗಿಸ್ಕೊಡ್ಬೇಕು, ಆ ರೆಸ್ಪಾನ್ಸಿಬಿಲಿಟಿ ಇದೆ.
ಹ್ಞೂ ಹ್ಞೂ
ಸೊ ಅದಕ್ಕೆ ಫುಲ್ ಫೋಕಸ್ ಇರಬೇಕು ಸರ್, ಅದು ಒಂದೇ ಒಂದು ವಿಷಯ. ಇವಾಗ ನಾನು ಫಾರ್ ಎಕ್ಸಾಂಪಲ್ ಹುಬ್ಳಿರಲ್ಲಿ ತೊಗೊಂಡೆ, ಇಲ್ಲ ಮೈಸೂರಲ್ಲಿ ಪ್ರಾಜೆಕ್ಟ್ ತೊಗೊಂಡ್ರೆ ನಾನು ಅಲ್ಲಿ ಡೇ ಇನ್ ಡೇ ಔಟ್ ಕೊಡೋಕ್ಕಾಗಲ್ಲ.
ಹಾಂ ಹಾಂ ಓಕೆ.
ಮ್ಯಾಕ್ಸಿಮಮ್ ವೀಡಿಯೋ ಕಾಲಲ್ಲಿ ಮಾಡ್ಬೋದು, ನೋಡ್ಬೋದು, ಅಲ್ಲಿರೋರು ಏನು ಮಾಡ್ತಾರೆ.
ಹ್ಞೂ ಹ್ಞೂ
ಇವಾಗ ಲೈಕ್ ನನ್ನ ಮಧ್ಯದಲ್ಲಿ ಬೇರೆಯವ್ರು ತೊಗೊಂಬಂದ್ರೆ no one can focus the way I focus, because you know like ನಮ್ಮ business ನ ನಾವು ನೋಡಂಗೆ ಯಾರು ನೋಡಲ್ಲ.
ಹ್ಞೂ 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 ಓಕೆ ಸರ್. ಹ್ಞೂ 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 Okay sir, ಈಗ ಬೆಂಗಳೂರು ಅಂತಂದರೆ almost Bengaluru south, north, east, west almost ಎಲ್ಲ ಕಡೆ ಕವರ್ ಮಾಡ್ತಾ ಇದ್ದೀರಾ.
So that is the one thing actually.
ಸೊ ಬೆಂಗಳೂರಲ್ಲಿ ಮನೆ ಕಟ್ಟಂಥವ್ರು ನಿಮ್ಗೆ ಅಪ್ರೋಚ್ ಮಾಡಿದ್ರು ಅಂತಂದ್ರೆ ಯಾವ ಥರ ಮಾಡಬೇಕು ಮತ್ತು ಏನು procedure ಇರುತ್ತೆ?
Sir, first come ಫಾರ್ಮೋಸ್ಟು ಎಲ್ಲರೂ ದಯವಿಟ್ಟು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಕಾಲ್ ಅಂತೂ ದಯವಿಟ್ಟು ಮಾಡಬೇಡಿ. ನನ್ನ ಹತ್ರ ಇರೋದು ಒಂದೇ ಒಂದು ನಂಬರು, ಎರಡು ನಂಬರ್ ಇಲ್ಲ ನನ್ನ ಹತ್ರ. ಸೊ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಿಮ್ಮ ಹೆಸರು, ನಿಮ್ಮ ಸೈಟ್ ಲೊಕೇಶನು, ಸೈಟ್ ಡೈಮೆನ್ಷನು, ಇದೆಲ್ಲ ಮಾಹಿತಿ ಕಳಿಸ್ಕೊಡಿ. ನಮ್ಮ ಆಫೀಸಿಂದ ನಿಮಗೆ ಕೊಟೇಶನ್ ಕಳಿಸ್ತಾರೆ.
ಓಕೆ, ಸೊ ಕೊಟೇಶನ್ ಆದಮೇಲೆ ಅಗ್ರಿಮೆಂಟು, ಸೊ meeting.
ಕೊಟೇಶನ್ ಆದಮೇಲೆ meeting, next office meeting, clients ಅವ್ರ ಕಸ್ಟಮೈಸೇಷನ್ ಕೇಳ್ತಾರೆ ಯಾವ ಥರ ಬೇಕು ಅನ್ನೋದು, ಅದು ತಕ್ಕಂತ ಮಾತಾಡಿ ಫೈನಲೈಸ್ ಮಾಡ್ತಾರೆ.
ಹ್ಞೂ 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 Okay.
Then floor plan.
ಹ್ಞೂ ಹ್ಞೂ ಸೊ ಆ್ಯಕ್ಚುಲಿ ಸರ್, ತುಂಬ ಗುಡ್ ಸರ್ವಿಸ್ ಕೊಡ್ತಾ ಇದ್ದಾರೆ ಬೆಂಗಳೂರಲ್ಲಿ.
So Thank you.
So actually ಇವಾಗ ನಾನೇ ಒಂದು ಮನೆ ಬೆಂಗಳೂರಲ್ಲಿ ಕಟ್ಟಬೇಕಂದ್ರೆ ಭಯ ಆಗಿಬಿಡುತ್ತೆ. ಏನಕ್ಕೆ ಅಂತಂದರೆ ಸರ್, ಲೇಬರ್ಸು, ಆಮೇಲೆ ಈ ಪ್ರೈಸಿಂಗು, ಆಮೇಲೆ ಇವಾಗಂತೂ ಮರಳು ಸಿಗೋದಿಲ್ಲ ಬಿಡಿ ಸರ್, ಅದು ಕನಸಿನ ಮಾತು ಬೆಂಗಳೂರಲ್ಲಿ.
ಹೌದು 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 ಹೌದು
ಇವನ್ ಎಮ್ ಸ್ಯಾಂಡ್ ಬೇಕಂದ್ರೂ ಸಹಿತ ನಮ್ಗೆ ಸುಲಭವಾಗಿ ಸಿಗಲ್ಲ. ನೀವು ಆ ಫೀಲ್ಡಲ್ಲಿ ಇರೋದ್ರಿಂದ ನಿಮ್ಗೆ ಈಸಿಯಾಗಿ ಸಿಗುತ್ತೆ.
ಹೌದು.
ಆಮೇಲೆ ನಿಮ್ಮ ಹತ್ರ ಇಂಜಿನಿಯರ್ಸ್ ಇರ್ತಾರೆ, ಲೇಬರ್ಸ್ ಇರ್ತಾರೆ, ಒಂದು ಆನ್ ಟೈಮ್ಗೆ ಮನೆ ಕಟ್ಕೊಡ್ತಾರೆ. ಯಾಕಂದರೆ ನಾನು ಆಲ್ರೆಡಿ ಓನರ್ ಫೀಡ್ಬ್ಯಾಕ್ ತೊಗೊಂಡಿದ್ದೀನಿ ಆಲ್ಮೋಸ್ಟ್ 2-3 ಲಾಸ್ಟ್ ವೀಡಿಯೋಗಳಲ್ಲಿ ತುಂಬ ಚೆನ್ನಾಗಿ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹೌದು,
ಯಾವುದೇ ನೆಗೆಟಿವ್ಸ್ ನನಗೆ ಬಂದಿಲ್ಲ. ಬಟ್ ಒಂದೇನೋ ಅಂತಂದರೆ ನೀವು ಬೆಂಗಳೂರು ಬಿಟ್ಟು ಹೊರಗಡೆ ಬರ್ತಾ ಇಲ್ಲ ಅನ್ನೋದೇ ಒಂದು.
ಖಂಡಿತ ಸರ್, ಖಂಡಿತ ಖಂಡಿತ ಟ್ರೈ ಮಾಡ್ತೀನಿ. ಬಟ್ ಸ್ವಲ್ಪ ಟೈಮ್ ಬೇಕಷ್ಟೆ.
ಓಕೆ ಓಕೆ ಸರ್, ಇವಾಗ ನಾವು ಓನರ್ ಒಂದು ರಿವ್ಯೂ ಸಹಿತ ತಗೊಳ್ಳೋಣ.
ಖಂಡಿತ ಟ್ರೈ ಮಾಡ್ತೀನಿ.
ಆಮೇಲೆ ನಾನು ಮನೆ ತೋರಿಸ್ತೀನಿ ಮೇನಾಗಿ.
ಫೈನ್ ಸರ್, ಖಂಡಿತ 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 ಸರ್, thank you.
ಸೊ ಇದಾದ ನಂತರ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ ಸರ್. ಇವಾಗ ನಮ್ಮ ಜೊತೆ ಹೌಸ್ ಓನರ್ ಅವನ್ನ ಮಾತಾಡ್ಸೋಣ. ಸರ್, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್ ನಿಮಗೆ.
Thank you so much, sir.
ನಮಸ್ತೆ.
Thank you. ನಮಸ್ಕಾರ
ಸೊ ಮೇಡಮ್, 1650 ರೂಪಾಯಿ ಸ್ಕ್ವೇರ್ ಫೀಟ್ ಅಂದ ತಕ್ಷಣ ತುಂಬ ಜನರಿಗೆ ಆಶ್ಚರ್ಯ ಆಗುತ್ತೆ ಬೆಂಗಳೂರಲ್ಲಿ. ಸೊ ದಯವಿಟ್ಟು ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಮನೆ ಕಟ್ಟಿಸುವಾಗ? ಇವಾಗ ಆಲ್ರೆಡಿ ರೆಡಿ ಆಗಿದೆ, ಖುಷಿ ಆಗಿದ್ದೀರಾ? ಸೊ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸು ಮತ್ತು ಗೋಲ್ಡನ್ ಕೀ construction ಬಗ್ಗೆ ಏನು ಅನಿಸುತ್ತೆ ನಿಮಗೆ?
sir. First of all, I would like to answer step by step.
ಹ್ಞೂ ಹ್ಞೂ
1650, the people outside ಇರೋರೆಲ್ಲ ಥಿಂಕ್ ಮಾಡ್ತಾ ಇದ್ದಾರೆ it is impossible ಅಂತ.
ಓಕೆ
ಬಟ್ ಇಂಪಾಸಿಬಲಲ್ಲಿ ಇನ್ನೊಂದು ಇದೆ, I am possible ಅಂತಲೂ ಇದೆ.
ಓಕೆ
ಸೊ I am ಪಾಸಿಬಲ್ಗೆ I suggest 200% Golden Key Construction, Riyaz sir, because the way he was approaching us, ಮಾತಾಡೋ ರೀತಿನೂ ಇದೆ, the way he was telling us, sir ಇದು ಹಿಂಗೆ ಹಿಂಗೆ ಬ ಹಿಂಗೆ ಹಿಂಗೆ ಬಂದರೆ ಚೆನ್ನಾಗಿರುತ್ತೆ, ಇಲ್ಲ ಈ ಜಾಗದಲ್ಲಿ ಹಿಂಗೆ ಹಾಕಿದ್ರಿ, ಸೊ ಇದು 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 ಬೇಡ ಸರ್, ಇದು there the way because ಒಬ್ಬೊಬ್ಬರಿಗೆ ಒಂದೊಂದು ಕನಸಿದೆ ಅಂದರೆ ಇದು ಹಿಂಗೆ ಹಿಂಗೆ ಬಂದಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಹೇಳಿ.
okay super. ಹ್ಞೂ ಹ್ಞೂ Okay.
But the way he was suggesting sir, ಇಲ್ಲ ಸರ್ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಹೇಳ್ಬಿಟ್ಟು. So 1650, honestly, from my bottom of my heart I'm saying it is very much possible by quality wise, Golden Key Construction.
Okay Okay sir, ಈಗ ಮನೆ ಕಟ್ಟುವಾಗ ಸಮ್ಟೈಮ್ಸ್ ಮೇಡಮ್ ಒಂದು ಸಜೆಸ್ಟ್ ಮಾಡ್ತಿರ್ತಾರೆ ನಿಮಗೆ, ಆ ಟೈಮಲ್ಲಿ ಸಡನ್ನಾಗಿ ಚೇಂಜಸ್ ಮಾಡಬೇಕಾಗಿರುತ್ತೆ. ಸೊ ಆ ಟೈಮಲ್ಲಿ ನೀವು ಕೋಆರ್ಡಿನೇಟ್ ಮಾಡಿದಾಗ ಹೇಗಿತ್ತು response?
Sir, the way they were, the engineer also, the entire team, I want to hats off for the entire team, even from the beginning.
ಹ್ಞೂ
The was digging time. ಆದ್ರಿಂದ ಇವಾಗ ತನಕ the way they were approaching the entire people, because how the boss, how the people, ಅವ್ರು ಹೆಂಗ್ ಬಾಸ್ ಸರ್ ಹೆಂಗಿದಾರೋ ಅದೇ ಥರನೇ ಇದ್ದಾರೆ ಎಲ್ಲರೂ.
Okay.
ಸೊ ಬೇರೆ ಸೈಟಲ್ಲಿ ನಾವು ಹೋಗಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಬಂದಿದೆ ಫೀಡ್ಬ್ಯಾಕ್, ಅದು ಹೇಳಕ್ಕೆ ಇಷ್ಟಪಡ್ತಾ ಇಲ್ಲ.
okay okay
But how the boss, how the leader is, the same way how the team also. So ಆ ಬಾಸ್ ಹೆಂಗಿದ್ದಾರೆ ಅದೇ ಥರನೇ ಇದ್ದಾರೆ. ಸೊ ಟೂ ಮೋರ್ ಚೇಂಜಸ್ ಬಂತಿತ್ತು ಆ್ಯಕ್ಚುಲಿ ನಾವು ಇದೆಲ್ಲ ಚೇಂಜಸಲ್ಲಿ.
okay
so suggest ಮಾಡಿದ್ರು, ಓಕೆ ಸರ್ ಮಾಡೋಣ. There no, ಅದೇ ನೋ ಹೇಳೇ ಇಲ್ಲ ಅವರು.
ಓಕೆ. ಸೊ ಈ ಗೋಲ್ಡನ್ ಕೀ construction ನೀವು ರೀಚ್ ಆಗಿಂತ ಮುಂಚೆ ಬೇರೆ ಬೇರೆ ಕಡೆ ವಿಚಾರಿಸಿದ್ರಾ?
ಎಸ್ ಸರ್, ವಿಚಾರಿಸಿದ್ವಿ. Actually one there are I been there for seven construction, seven actually, not one or two, seven I went.
oh okay. ಹ್ಞೂ ಹ್ಞೂ ಹ್ಞೂ
So the overall, if I want to see for my satisfaction also, because it's a dream for everyone dream ಅಂತ ಬರುವಾಗ, so we went many construction and we saw, we conclude, okay ನೋಡೋಣ, ಒಂದು ಇದು ನೋಡೋಣ ಹಂಗೆ ಅಂತ ಹೇಳ್ಬಿಟ್ಟು, ಇಷ್ಟು ಅಮೌಂಟಲ್ಲಿ ಹಿಂಗಿದೆ, ವರ್ಕ್ ವೈಸ್ ಹೆಂಗಿದೆ ಅಂತ ನಮ್ಗೆ ಭಯ ಇತ್ತು ಫಸ್ಟು.
ಹ್ಞೂ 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 ಹ್ಞೂ
ಹಾನೆಸ್ಟಾಗಿ ಹೇಳ್ಬೇಕು ಹಿಂಗಿತ್ತು.
ಹ್ಞೂ ಹ್ಞೂ
But later on when we came to know, when we talk to him and ಎಲ್ಲ ನೋಡುವಾಗ, ಓಕೆ ಫೈನ್, ಇವರನ್ನೇ ಬೆಸ್ಟಾಗಿ ಡಿಸೈಡ್ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು we started up and today we are ended.
ಹ್ಞೂ Super sir. ಆಮೇಲೆ ಈಗ construction ಟೈಮಿಂಗ್ ಅಂತ ಬಂದಾಗ, ಸೊ ನೀವು ಅನ್ಕೊಂಡ ಟೈಮ್ಗೆ ಆಯಿತಾ ಎಲ್ಲನೂ?
ಎಕ್ಸಾಕ್ಟ್ಲಿ ಸರ್, ಅನ್ಕೊಂಡ್ ಟೈಮಲ್ಲಿ ಕರೆಕ್ಟಾಗಿ ಆಯಿತು. We started at July 1st and we end up today.
okay, Super. ತುಂಬ ಕಡಿಮೆ ಟೈಮಲ್ಲಿ.
ತುಂಬ ಕಡಿಮೆ time actually. I mean, three floor it's actually. ಬೇರೆ ಕಡೆ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಒಂದು ವರ್ಷ ಮಾಡ್ತಾ ಇದ್ರು.
Okay
honestly 12 months plus ಹೋಗ್ತಾ ಇತ್ತು.
ಓಕೆ.
Because ಎಲ್ಲರೂ ಹೇಳ್ತಾ ಇದ್ದಾರೆ, ಇದು ನನ್ನ ಫೀಡ್ಬ್ಯಾಕ್ ಅಲ್ಲ actually, there are many people are telling, sir, three floors maybe it will take 12 plus month actual, but on time ನಮ್ಮ ಕಡೆ ಪೇಮೆಂಟ್ ಕರೆಕ್ಟಾಗಿತ್ತು.
ಹ್ಞೂ ಹ್ಞೂ okay. ಹ್ಞೂ ಹ್ಞೂ ಹ್ಞೂ
ಸೊ ಅವ್ರದ್ದು ಕೆಲಸ ಕರೆಕ್ಟಾಗಿತ್ತು.
ಓಕೆ,
So it's end up with this month.
Super sir. ಆಮೇಲೆ ಈಗ ಹೊಸದಾಗಿ ಬೆಂಗಳೂರಲ್ಲಿ ಮನೆ ಕಟ್ಟಂಥವ್ರಿಗೆ, ಸೊ ಕಟ್ಟಬೇಕಂತ ಪ್ಲ್ಯಾನ್ ಮಾಡ್ಕೊಂಡು ಅಂಥವ್ರಿಗೆ ನೀವೇನು ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀರಾ?
So definitely I suggest Golden Key Construction. It's not about I'm marketing them, because I'm the customer.
ಹ್ಞೂ ಹ್ಞೂ
First of all, ನಾನು ಕಸ್ಟಮರ್ ಅವ್ರಿಗೆ.
ಓಕೆ. ಹಾಂ ಹಾಂ
And second wise, the thing is the work, the quality. They are not compromising on quality, because today, ಇವತ್ತು ಅದು ಯಾರ ಯಾರ ಹತ್ರನೂ ಇಲ್ಲ ಅಂತ ಹೇಳಿ, ಕೆಲವ್ರ ಹತ್ರ ಇಲ್ಲ ಅದು ಆ್ಯಕ್ಚುಲಿ.
ಹ್ಞೂ ಹ್ಞೂ
ಆ ಕ್ವಾಲಿಟಿ ವೈಸ್ ಆಗಿಲ್ಲಿ construction ಮಾಡೋ ರೀತಿ ಯಾರ ಹತ್ರ ಸುಮಾರು ಸುಮಾರು ಜನರ ಹತ್ರ ಇಲ್ಲ.
ಓಕೆ.
ಸೊ ದಯವಿಟ್ಟು ಗೋಲ್ಡನ್ ಕೀ construction ಹತ್ರ ನೀವು ಹೋದರೆ definitely your dreams house will come true, ಅದೇ ಅಂತ ಹೇಳ್ಬೋದು.
ಮೇಡಮ್, ಸರ್ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದರು. ನಿಮ್ಗೇನು ಅನಿಸುತ್ತೆ ನಿಮ್ಮ ಒಂದು ನ್ಯೂ construction ಹೋಮ್ ಬಗ್ಗೆ ಮತ್ತು ಸರ್ ಒಂದು ಏನು construction ಕಂಪ್ನಿ ಬಗ್ಗೆ?
Actually, to be frank, we are very satisfied.
Okay.
Okay, ನಮಗೆ ತುಂಬ ಹ್ಯಾಪಿ ಆಯಿತು.
ಹ್ಞೂ ಹ್ಞೂ.
And we are very satisfied. And the work, ಅವ್ರು ಮಾಡಿರೋ ಕೆಲಸ ಬಂತು ತುಂಬ ಪ್ಯೂರ್ ಕ್ವಾಲಿಟಿ.
ಓಕೆ.
ಹಂಗಂತ ಕ್ವಾಲಿಟಿ ಇಲ್ಲ, ಪ್ಯೂರ್ ಕ್ವಾಲಿಟಿ. ಸೊ ಅವ್ರು ಯಾವ್ದು ರೀತಿ ಎಲ್ಲಿನೂ ಅವರು ಕ್ವಾಲಿಟಿ ಕಾಂಪ್ರಮೈಸ್ ಮಾಡಿಲ್ಲ.
ಓಕೆ.
ಆ್ಯಸ್ ಸರ್ ಹೇಳ್ತಂಗ, even I had a fear of this, but ಅವ್ರ ಹತ್ರ ಜಾಸ್ತಿ ಕನ್ವರ್ಸೇಷನ್ ಮಾಡುವಾಗ, ಅವ್ರ ಸಜೆಷನ್ ಹೇಳುವಾಗ, then it was all normal and we are very happy.
ಹ್ಞೂ ಹ್ಞೂ.
And the quality wise, again I want to tell, it is very pure quality. They won't, ಎಲ್ಲಿನೂ ಅವ್ರು ಕಾಂಪ್ರಮೈಸ್ ಮಾಡಲ್ಲ.
ಹ್ಞೂ ಹ್ಞೂ.
ಬೇರೊಬ್ರು ಯಾರಾದರೂ ಇದು ಆ್ಯಕ್ಚುಲಿ construction ಮಾಡಬೇಕಂದ್ರೆ we can suggest Golden Key. And ನಮ್ಮದು ಬಂದು ಇದೊಂದು ಒಂದು dream house actually. It's after lot of struggle and lot of generation ಅಂತ ಹೇಳ್ಬೋದು.
ಓಕೆ.
ನಾವು ಫಸ್ಟು ಮಾಡಿರೋದು ನಮ್ಮ ಎಂಟೈರ್ ಫ್ಯಾಮ್ಲಿಯಲ್ಲಿ. ಸೊ ನಮಗೆ ಬಂದಿದ್ದು ಒಂದು ತುಂಬ ಒಂದು ದೊಡ್ಡ ಡ್ರೀಮು.
ಓಕೆ.
ಬಟ್ ಇದು ಹೆಂಗಾಗುತ್ತೆ ಅಂತ ಭಯ ಇತ್ತು. ಆ್ಯಂಡ್ ನಾವು ಇವಾಗ ಹೇಳುವಾಗ there is no doubt, there is no anything remark also. So 100% is all clear and we are very satisfied. And ನಾವು ಬಂದು ಬೇರೆಯೊಬ್ರಿಗೆ ಆಲ್ರೆಡಿ ಈ ಇದಕ್ಕಾದ್ಮೇಲೆ ಸಜೆಸ್ಟ್ ಮಾಡ್ತೀರಾ ಅಂತ ಕೇಳ್ತೀರಾ? ಇಲ್ಲ, ನಾನು ಆಲ್ರೆಡಿ ಅವ್ರಿಗೆ ಬಗ್ಗೆ ಹೇಳ್ಬಿಟ್ಟಿದ್ದೀನಿ. 2-3 ಪೀಪಲ್ಸ್ಗೆ ಯಾರೆಲ್ಲ ಕೇಳಿದ್ರು ನಾನು ಹೇಳ್ಬಿಟ್ಟಿದ್ದೀನಿ.
ಓಕೆ.
They are very genuine people and very honest people also.
ಹ್ಞೂ ಹ್ಞೂ.
So ಅವ್ರಿಗೆ ಆಲ್ರೆಡಿ ನಾನು ಸ್ಟಾರ್ಟ್ ಮಾಡಿದ್ದೀನಿ ನನ್ನ ಕೆಲಸ ಮತ್ತವ್ರಿಗೆ ಹೇಳೋಕ್ಕೆ ಹೆಂಗಿದೆ ಯಾರು ಅಂತ.
Okay.
So ಈ ವಿಡಿಯೋಯಿಂದ ತುಂಬ ಜನಕ್ಕೆ ಇದೊಂದು ಹೆಲ್ಪ್ಫುಲ್ ಆಗಿ ಇರಬೇಕು. And it's very good actually. We thank actually Golden Key Construction.
Super ma'am.
We thank for the contractor and for the workers.
Okay.
Main we want to thank for the workers.
ಹ್ಞೂ.
ಅವ್ರನ್ನೂ ನಾವು ಎಷ್ಟೋ ಸತಿ ಏನಾದರೂ ಕರೆಕ್ಷನ್ ಹೇಳುವಾಗ ಒಂದು ಟೈಮಲ್ಲಿ ಅವ್ರು ನಮಗೆ ನೆಗ್ಲೆಕ್ಟ್ ಮಾಡಿಲ್ಲ.
ಓಕೆ.
ಎಷ್ಟು ಸುಮಾರು ಸತಿ ಹೇಳಿದ್ದೀನಿ, ಸರ್ ಇದು ಬೇಕು ಇದು ಬೇಡ ಅಂತ.
ಹ್ಞೂ
ಅಷ್ಟು ಸತಿನೂ ಅವರು ಒಂದು ಏನು ಹೇಳೋದು, ಕೈಂಡಾಗಿ ಅವರ ಟಾಕ್ಸ್ ಬಂದು ತುಂಬ ಕೈಂಡು, ಒಂಥರ ಹಾರ್ಶ್ ಇಲ್ಲ.
ಹ್ಞೂ ಹ್ಞೂ.
ನನಗೆ ಭಯ ಒಂಥರ ವರ್ಕರ್ಸ್ ಹತ್ರ ಹಾರ್ಶಾಗಿ ನಾನು ಮಾತಾಡಿದರೆ ವರ್ಕ್ ಎಲ್ಲಾದರೂ ಮಿಸ್ ಮಾಡ್ತಾರೆ ಅಂತ.
ಓಕೆ.
ಆದ್ರೂ ಆ ಥರ ಅವ್ರು ಮಾಡಿಲ್ಲ.
ಹ್ಞೂ ಹ್ಞೂ.
ಅವ್ರು ತುಂಬ ಕೈಂಡಾಗಿ ಮಾತಾಡಿದರು. ವರ್ಕೂ ಅಷ್ಟು ಒಂದು ಕ್ಲಿಯರ್ ಆಗಿತ್ತು. ವರ್ಕರ್ಸ್ ಎಲ್ಲ ತುಂಬ ಸಪೋರ್ಟ್ ಆಗಿತ್ತು.
ಆ್ಯಕ್ಚುಲಿ construction ಅಂತ ಬಂದಾಗ ಲೇಡೀಸ್ ಪ್ರಿಫರೆನ್ಸ್ ತುಂಬ ಮುಖ್ಯ ಆಗುತ್ತೆ. ಸೊ ಇವಾಗ ಸಮ್ಟೈಮ್ಸ್ ನಾವು ಜೆಂಟ್ಸ್ ಏನಾದ್ರು ಕಾಂಪ್ರಮೈಸ್ ಆದರೂ ಸಹಿತ ಲೇಡೀಸ್ ಕಾಂಪ್ರಮೈಸ್ ಆಗಲ್ಲ ಕ್ವಾಲಿಟಿನಲ್ಲಿ. ಅದಕ್ಕೋಸ್ಕರ ನಿಮ್ಮ ಒಪಿನಿಯನ್ ಕೇಳಿದೆ ನಾನು. ಸೊ ಇದು ಓನರ್ನ ಒಂದು ರಿವ್ಯೂ ಅಂತ ಹೇಳ್ಬೋದು. ಸೊ ಅವ್ರ ಬಾಯಲ್ಲಿ ನೀವು ಕೇಳಿದ್ರಿ 1650 ಹೇಗೆ ಅಂತ ಸರ್ ಸಹಿತ ನಿಮಗೆ ಸ್ಟಾರ್ಟಿಂಗಲ್ಲಿ ಹೇಳಿದರು. ಇನ್ ಕೇಸ್ ನಿಮ್ಗೇನಾದರೂ ಬೆಂಗಳೂರಲ್ಲಿ ಒಂದು ಒಳ್ಳೆ construction ಕಂಪ್ನಿ ನೋಡ್ತಾ ಇದ್ರಾ, ನಿಮ್ಮ ಡ್ರೀಮ್ ಹೋಮ್ನ ನೀವೇನಾದ್ರು construction ಮಾಡಬೇಕು ಅನ್ಕೊಂಡಿದ್ದೀರಾ ಅಂತಂದರೆ ನಿಮ್ಗೆ always golden key construction better option ಅಂತಲೇ ಹೇಳ್ಬೋದು.